ಸುಮಾರು ಕೋಲಾರ ಜಿಲ್ಲೆಯ ಪಶುವೈದ್ಯ ಇಲಾಖೆ ಮತ್ತು ಕೋಲಾರ ಜಿಲ್ಲೆಯ DCC ಬ್ಯಾಂಕ್ಗಳಲ್ಲಿ ನಡೆದಂಥ ಬಹುಕೋಟಿ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ತಹಶೀಲ್ದಾರ್, ತಾಲೂಕು ದಂಡಾಧಿಕಾರಿಗಳು ಮೊದಲನೇ ಮನವಿ, ನಂತರ ಜಿಲ್ಲಾಧಿಕಾರಿಗಳು ಎರಡನೇ ಮನವಿ, ನಂತರದ ದಿನಗಳಲ್ಲಿ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮಾಜಿ ಶಾಸಕರು ಮತ್ತು ಜವಳಿ ಪ್ರಕಾಶ್ ಅವರ ಕೈವಾಡದಿಂದ ಕೋಲಾರ ಜಿಲ್ಲೆಯ ಪಶುವೈದ್ಯ ಇಲಾಖೆಗಳಲ್ಲಿ ಶಾಮೀಲಾಗಿ ರಾಜಕಾರಣಿಗಳು ಮತ್ತು ಗಂಗಾ ತುಳಸಿ ಇಬ್ಬರು ಸೇರಿ, ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಇಬ್ಬರು ಸೇರಿ ಅನುದಾನವನ್ನು ಡ್ರಾ ಮಾಡಿ ಇದರ ವಿಚಾರವಾಗಿ ಆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಸಮಯದಲ್ಲಿ ಪಶುಪಾಲನಾ ಸಚಿವರಾದಂತಹ ಪ್ರಭು ಚೌಹಾಣ್ ಅವರು ಈ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅವರ ವಿರುದ್ಧವಾಗಿ ಶಿಫಾರಸು ಮಾಡಿದರು.
ಪಶು ವೈದ್ಯ ಇಲಾಖೆಯ ಅಕ್ರಮಗಳ ಬಗ್ಗೆ ತಾಲೂಕಿನಿಂದ ರಾಜ್ಯಮಟ್ಟದವರೆಗೂ ಹಲವು ಹೋರಾಟಗಳನ್ನು ನಡೆಸಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಭ್ರಷ್ಟರನ್ನು ಶಿಕ್ಷಿಸಬೇಕಾದ ಅಧಿಕಾರಿಗಳೇ ಹೋರಾಟಗಾರರಿಗೆ ಲಂಚದ ಆಮಿಷ ನೀಡುವುದು ಎಷ್ಟರಮಟ್ಟಿಗೆ ಸರಿ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ಗುಡುಗಿದರು. ಬಂಗಾರಪೇಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರೈತರ ಬದುಕಿಗೆ ಆಸರೆಯಾಗಲು ಹೈನೋದ್ಯಮವನ್ನು ಉತ್ತೇಜಿಸಲು ಸರ್ಕಾರ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಬಿಡುಗಡೆಗೊಳಿಸಿದೆ. ಆದರೆ ಜಿಲ್ಲೆಯಲ್ಲಿರುವ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರ ನಡೆಸಿರುತ್ತಾರೆ. ಇವರ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ಈ ಒಂದು ಪತ್ರಿಕಾಗೋಷ್ಠಿ ಅಂದರೆ, ಪತ್ರಿಕಾಗೋಷ್ಠಿ ಹಿನ್ನೆಲೆ ಅಂತಂದರೆ, ನಾನು ಸುಮಾರು ಕೋಲಾರ ಜಿಲ್ಲೆಯ ಪಶುವೈದ್ಯ ಇಲಾಖೆ ಮತ್ತು ಕೋಲಾರ ಜಿಲ್ಲೆಯ DCC ಬ್ಯಾಂಕ್ಗಳಲ್ಲಿ ನಡೆದಂಥ ಬಹುಕೋಟಿ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ಇತ್ತೀಚೆಗೆ ಈ ತಹಲ್ವರೆಗೂ ನಿರಂತರವಾದಂಥ ಹೋರಾಟಗಳನ್ನು ಮಾಡಿದೆ. ನಿರಂತರವಾದಂಥ ಹೋರಾಟಗಳನ್ನು ಮಾಡಿ ನನ್ನ ಮನವಿಗಳನ್ನು ತಹಶೀಲ್ದಾರ್, ತಾಲೂಕು ದಂಡಾಧಿಕಾರಿಗಳಿಗೆ ಮೊದಲನೇ ಮನವಿ, ತದನಂತರ ಜಿಲ್ಲಾಧಿಕಾರಿಗಳಿಗೆ ಎರಡನೇ ಮನವಿ, ನಂತರದ ದಿನಗಳಲ್ಲಿ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥವರಿಗೆ ಮನವಿಗಳನ್ನು ಕೊಟ್ಟಿದ್ದೇನೆ. ಇಷ್ಟೊಂದು ಮನವಿಗಳನ್ನು ಒಂದು ಬಾರಿ ಅಲ್ಲ, ಸುಮಾರು ಒಬ್ಬೊಬ್ಬ ಅಧಿಕಾರಿಗಳಿಗೆ 2 ಬಾರಿ, 3 ಬಾರಿ, 4 ಬಾರಿ ಈ ರೀತಿಯಾಗಿ ಮನವಿಗಳನ್ನು ಕೊಟ್ಟರೂ ಸಹ ಯಾವುದೇ ರೀತಿಯಾದಂತಹ ಪರಿಗಣನೆಗೆ ತೆಗೆದುಕೊಳ್ಳದೆ ಸರ್ವೇಶ್ವರವರು ಮುಳಬಾಗಿಲನ್ನ ಸರ್ವನಾಶ ಮಾಡಿದ್ದಾರೆ, ಅನುರಾಧರವರು ಮುಳಬಾಗಿಲು ಸರ್ವನಾಶ ಮಾಡಿದ್ದಾರೆ, ರವಿಕುಮಾರ್ KGF ತಾಲೂಕಿನ ಸಹಾಯಕ ನಿರ್ದೇಶಕರು, ಅವರು ಸಂಬಂಧಪಟ್ಟಂತಹ KGF ತಾಲೂಕಿನ ಶಾಸಕಿಯರ ಆಯ್ಕೆ ಸಮಿತಿ ಪಟ್ಟಿಯನ್ನು ಉಲ್ಲಂಘಿಸಿ ಅವರದೇ ಆದಂಥ ದರ್ಪದಿಂದ ಅವರಿಗೆ ಯಾವ ಮನ ಬಂದಂಥ ರೀತಿಯಲ್ಲಿ ಸಹಾಯಧನಗಳನ್ನು ಹಂಚಿಕೆ ಮಾಡಿದ್ದಾರೆ. ಇದು ಸುಳ್ಳ ನಿಜ ಅಂತ ಹೇಳ್ಬಿಟ್ಟು ಆಯ್ಕೆ ಸಮಿತಿ ಪಟ್ಟಿಯನ್ನು ತರಿಸಿ ನೋಡಿ, ಸತ್ಯಾಂಶ ಏನಂತ ಗೊತ್ತಾಗುತ್ತೆ. ಆ ರವಿಕುಮಾರ್ ಆ ರೀತಿ ಮಾಡಿದ್ದಾರೆ. ನಾರಾಯಣ ಸ್ವಾಮಿ ಮಾಲೂರು ತಾಲೂಕಿನ ನಿವೃತ್ತರಾಗಿದ್ದಾರೆ. ನಿವೃತ್ತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಸಹ SCP TSPಯ ಅನುದಾನಗಳು ಮತ್ತೆ ಹೊರ ದೇಶಗಳ ಸಮೆನ್ ಏನಿದೆ, ಫಾರಿನ್ ಸಮೆನ್, ಆ ಸಮೆನ್ಗಳನ್ನು ಅವರೇ ದುರ್ಬಳಕೆಯಾಗಿ ಬಳಸಿಕೊಂಡು ಎಲ್ಲರೂ ಖಾಸಗಿಯವರು ಮಾರಾಟ ಮಾಡಿಕೊಂಡು SCP TSP ಯೋಜನೆಯ ಬಂದಿರತಕ್ಕಂಥ ಅನುದಾನಗಳು ಕೂಡ ಅವರು ಸಹ ಕಬಳಿಸಿದ್ದಾರೆ. ನಾರಾಯಣ ಸ್ವಾಮಿ, ನಿವೃತ್ತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ, ಆ ನಿವೃತ್ತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಇಷ್ಟೆಲ್ಲ ಹಗರಣಗಳು ಮಾಡಿದ್ರು ಬೇಬಾಕಿ ಪತ್ರವನ್ನು ಕೊಟ್ಟು ಆ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ವೇತನಗಳನ್ನು ಮಂಜೂರು ಬಿಡುಗಡೆ ಮಾಡಿದ್ದಾರೆ. ಎಂಥ ನೀತಿಗೆಟ್ಟ ಅಧಿಕಾರಿಗಳು, ಎಂಥ ಲಜ್ಜೆಗೆಟ್ಟ ಅಧಿಕಾರಿಗಳು ಅಂತ ಈ ಪಶುಪಾಲನಾ ಇಲಾಖೆ ಅಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಬಹಿರಂಗವಾಗಿ ಮಾತಾಡ್ತೇನೆ. ಜೊತೆಗೆ ಈಗ ಅಟ್ ಪ್ರೆಸೆಂಟ್ ಈಗ ಹಾಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮಾಲೂರು ತಾಲೂಕಿನ ವೀಣಾರವರ ವಿಚಾರವನ್ನು ಸಹ ನಾನು ಪದೇ ಪದೇ ಹೇಳಿದೆ. ಒಬ್ಬ ದಲಿತ ಹೆಣ್ಣು ಮಗಳ ವಿಚಾರವಾಗಿ ಈಗಾಗಲೇ ತನಿಖೆ ಆಗಿತ್ತು. ಬೆಂಗಳೂರಿನ ಆಯುಕ್ತರ ಕಚೇರಿಯ ಕಾರ್ಯಾಲಯದಲ್ಲಿ ವಿಚಾರಣೆಗೆ ಅಂತ ಕರೆದಂಥವರು, ಆ ವಿಚಾರಣೆಯಲ್ಲಿ ವೀಣಾರವರು ಒಬ್ಬ ದಲಿತ ಹೆಣ್ಣು ಮಗಳನ್ನು ಬಹಳಷ್ಟು ಸುಂದರವಾಗಿದ್ದಾಳೆ, ಯಾರು ಬೇಕಾದ್ರೂ ಮೇಂಟೈನ್ ಮಾಡ್ಬೋದು, ಇದು ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಈಗಾಗಲೇ ಪ್ರಸ್ತಾಪ ಆಗಿದೆ ರಾಜ್ಯದಲ್ಲಿ, ಅವರ ವಿರುದ್ಧ ವಿಚಾರಣೆ ನಡೀತಾ ಇದೆ. ಅದಕ್ಕೆ ನಾನು ಈ ಬಹಿರಂಗವಾಗಿ ನಾನು ಮಾತಾಡ್ತೀನಿ. ಈ ವೀಣಾರವರು ಒಬ್ಬ ದಲಿತ ಹೆಣ್ಣು ಮಗಳನ್ನ, ಸರ್ ಯಾರೋ ಅನ್ನೋನ್ ಪರ್ಸನ್, ಅವ್ರು ಯಾರಂತ ಗೊತ್ತಿಲ್ಲ, ಇವರು ತುಂಬ ಚೆನ್ನಾಗಿದ್ದಾರೆ, ಇವರು ನನ್ನ ಮೇಂಟೈನ್ ಮಾಡಿದ್ರೆ ಮಾಡ್ಬೋದು ಎನ್ನುವಂಥ ರೀತಿಯಲ್ಲಿ ಒಬ್ಬ ದಲಿತ ಹೆಣ್ಣು ಮಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ದಲಿತ ಸಮುದಾಯದವರು, ದಲಿತ ನಾಯಕರುಗಳು ದಲಿತ ಹೆಣ್ಣು ಮಗಳ ಮೇಲೆ ಈ ರೀತಿಯಾಗಿ ಮಾತನಾಡದಿದ್ದಂಥ ಅಧಿಕಾರಿಗಳ ಗಮನಕ್ಕೆ ಬಂದರೆ ಈ ಅಧಿಕಾರಿ ವರ್ಗದವರು ಯಾವ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಎನ್ನುವಂಥ ಪ್ರಶ್ನೆ ಇವಾಗ ನಮ್ಮ ಮುಂದೆ ಇದೆ. ಆದ ಕಾರಣ ನಾವು ಇದನ್ನು ಈ ಒಂದು ವಿಚಾರವನ್ನು ನಾವು ಈ ಒಂದು ಪತ್ರಿಕೆಗಳಿಗೆ ನೀಡುವುದಲ್ಲದೆ ನಾವು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ತಿಳಿಸಿದ್ದೀವಿ. ಮತ್ತು ಈ ಒಂದು ವೀಣಾ ಮತ್ತು ಅವರ ಗಂಡ ವಿಜಯ ಪಾಟೀಲ್ ಅವರ ಪತಿ ವಿಜಯ ಪಾಟೀಲ್ ಅನ್ನುವಂಥವರು ಈಗಾಗಲೇ ಬಹುಕೋಟಿ ರೂಪಾಯಿಗಳ ಹಗರಣಗಳಿದೆ, ಸುಮಾರು 50 ಖಾಲಿ ನಿವೇಶನಗಳಿದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅವರು ನನ್ನ ವಿರುದ್ಧವಾಗಿ ಮಾತಾಡಿದ್ರು ಈ ರೀತಿಯಾಗಿ ವಂಚನೆ ಮಾಡಿದ್ದಾರೆ. ಜೊತೆಗೆ SCP TSP ಯೋಜನೆಯನ್ನು ಅನುದಾನಗಳನ್ನು ಕಬಳಿಸಿದ್ದಾರೆ. ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಈ ಒಂದು ವೀಣಾರವರ ವಿಚಾರಣೆಗೆ ಅಂತ ಕರೆದಂಥ ಸಂದರ್ಭದಲ್ಲಿ ಬೆಂಗಳೂರು ಕೇಂದ್ರ ಕಚೇರಿಯಲ್ಲಿರ್ತಕ್ಕಂಥ ಹೆಬ್ಬಾಳದಲ್ಲಿರ್ತಕ್ಕಂಥ ವಸುಧಾ ಮತ್ತು ಪದ್ಮ ಎಂಬಂಥವರು ದಲಿತ ಹೆಣ್ಣು ಮಗಳಿಗಾಗಿರ್ತಕ್ಕಂಥದ್ದನ್ನ ಇದು ಅವರು ಜನರಲ್ ಆಗಿ ಮಾತಾಡಿರ್ಬೋದು. ಕಾರಣ ಏನಂತ ಹೇಳಿದ್ರೆ, ವೀಣಾರವರು ಮಾತಾಡಿರ್ತಕ್ಕಂಥ ಮತ್ತು ಹಗರಣಗಳನ್ನು ಮಾಡಿರ್ತಕ್ಕಂಥ ಅಧಿಕಾರಿಗಳು ಎಲ್ಲಿ ಇವರು ಸಹ ಅಮಾನತಾಗ್ತಾರೆ ಅನ್ನುವಂಥ ಕಾರಣದಿಂದ ಒಂದು ಭಯದಿಂದ ಆ ಭಯಭ್ರಾಂತರಾಗಿ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ವೀಣಾರವರು ಮಾಡಿರ್ತಕ್ಕಂಥ ಹಗರಣಗಳನ್ನು ಮತ್ತು ಈ ಒಂದು ಅಶ್ಲೀಲವಾದಂಥ ಪದಗಳನ್ನು ಬಳಸಿರ್ತಕ್ಕಂಥ ವೀಣಾರವರನ್ನ ಮರೆಮಾಚಿಕೊಳ್ಳಿಕ್ಕೆ, ಅವರನ್ನ ಪಾರ್ ಮಾಡಲಿಕ್ಕೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಇಲ್ಲ ಇಲ್ಲ ಅವ್ರು ಜನರಲ್ ಆಗಿ ಮಾತಾಡ್ತಕ್ಕಂಥದ್ದು, ಅದನ್ನು ನಾವು ಯಾವುದೇ ರೀತಿಯಾಗಿ ನಾವು ಗಮನಕ್ಕೆ ತಗೊಳ್ಳಲ್ಲ, ಅದು ಸ್ಪೆಸಿಫಿಕ್ ಆಗಿ ಇಂಥವ್ರಿಗೆ ಹೇಳಿದಾರಾ ಎನ್ನುವಂಥ ರೀತಿಯಲ್ಲಿ ಕೇಳಿದಂಥ ಸಮಯದಲ್ಲಿ ನಾವು ಅಲ್ಲೇ ಇದ್ದೀವಿ.
ಪ್ರೆಸ್ ಮೀಟ್ ನಡೀತೈತೆ, ಪ್ರೆಸ್ ಮೀಟ್ ನಡೀತೈತೆ. ಬಂದೆ ಬಂದೆ.
ಮೇಡಮ್, ನೀವು ದಯವಿಟ್ಟು ಹಗರಣಕೋರ ಅಧಿಕಾರಿಗಳು ಮತ್ತು ಅಧಿಕಾರಿಣಿಯನ್ನ ನೀವು ಪಾರ್ ಮಾಡ್ಕೊಳ್ಳೋಕೆ ನೀವು ಇದು ಮಾಡಿದ್ರೆ ನಾವು ಯಾವುದೇ ರೀತಿಯಾದಂಥ ನಿಮಗೆ ವಿಚಾರಣೆಗೆ ಹಾಜರಾಗಲ್ಲ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನೀವು ಹಗರಣಕೋರ ಅಧಿಕಾರಿಗಳಿಗೆ ನೀವು ಪಾರ್ ಮಾಡಲಿಕ್ಕೆ ನೀವು ಅವರಿಗೆ ಪ್ರೇರಣೆಯನ್ನು ಕೊಡ್ತಾ ಇದ್ದೀರಾ, ನಿಮ್ಮ ವಿಚಾರಣೆಯನ್ನು ನಾವು ಕೈ ಬಿಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದು ಅವರ ವಿರುದ್ಧ ಸಹ ನಾವು ಹೋರಾಟ ಮಾಡ್ತಾ ಇದ್ದೀವಿ. NS Balachandra, ಈ NS Balachandra ನಿವೃತ್ತರಾಗಿದ್ದ ಈ ಎಂಥ ಅಧಿಕಾರಿ, ಇವನು ಬಾಲಚಂದ್ರ ಅವರನ್ನು ಯಾವ ರೀತಿ ಕರಿಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. NS Balachandra ನಿವೃತ್ತರಾಗಿರ್ತಕ್ಕಂಥವ್ರನ್ನ ಈ ಸಂದರ್ಭದಲ್ಲಿ NS Balachandra, ನಿನ್ನ ಬಾಲಚಂದ್ರ ಅಂತಾನೆ ಕರೀತಾರೆ. ನೀನ್ ಎಂತ ನೀತಿಗೆಟ್ಟ ಅಧಿಕಾರಿ, ನೀನ್ ಎಂತ ಲಜ್ಜೆಗೆಟ್ಟ ಅಧಿಕಾರಿ, ನಿನ್ನ ಎಂತ ರಾಕ್ಷಸ ನೀನು, ಎಂತ ನಯವಂಚಕ ಅಧಿಕಾರಿ ನೀನು ಅಧಿಕಾರಿಯ ನೀನು ಅಧಿಕಾರಿಯ. ನಾನು ಹೇಳಿಕೆಯನ್ನು ನನ್ನನ್ನು ವಿಚಾರಣೆಗೆ ಎಂದು ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ಕೋಲಾರ ಉಪನಿರ್ದೇಶಕರ ಕಚೇರಿಗೆ ವಿಚಾರಣೆಗೆಂದು ಕರೆದು ನೀನು ಎಲ್ಲ ಅಧಿಕಾರಿಗಳನ್ನು ಹೊರಕಳಿಸಿ ನನ್ನನ್ನು ನೀನು ಯಾವ ರೀತಿ ಪ್ರಶ್ನೆ ಮಾಡಿದೆ, ನೀನು ಯಾವ ಪ್ರಶ್ನೆ ಮಾಡಿದೆ ನೀವು ಎಲ್ಲ ಅಧಿಕಾರಿಗಳು ಹೊರಗಡೆ ಹೋಗಿ ಚಿಕ್ಕನಾಡ ಒಬ್ಬರೇ ಕುಂತ್ಕೊಳ್ಳಿ ಅಂತ ಒಬ್ಬರೇ ಕುಂತಂತ ಸಂದರ್ಭದಲ್ಲಿ NS Balachandra ನೀನು ಕೇಳಿದ್ದಂಥದ್ದು ಯಾವ ರೀತಿ ನೀನು ಕೇಳಿದ್ದು, ನೀನು ನಾಚಿಕೆ ಆಗ್ಬೇಕು, ನೀನು ಎಂಥ ಅಧಿಕಾರಿ, ನೀತಿಗೆಟ್ಟ ಅಧಿಕಾರಿ, ಒಂದು ನಿನ್ನ ಸರ್ಕಾರದ ಒಬ್ಬ ಮೂಕ ಪ್ರಾಣಿಗಳ ಹೆಸರಿನಲ್ಲಿ ಹಗರಣಗಳು ಮಾಡ್ತಾ ಇದೆ, ನಾಚಿಕೆ ಆಗಲ್ಲ ನಿಮಗೆ. ಒಬ್ಬ ಮೂಕ ಪ್ರಾಣಿಗಳ ಹೆಸರಿನಲ್ಲಿ ಹಗರಣಗಳು ಮಾಡ್ತಕ್ಕಂಥವ್ರಿಗೆ ನಿಮ್ಗೆ ಎಷ್ಟು ನಾಚಿಕೆ ಆಗ್ಬೇಕು. ನಿನ್ನ ಸಾಂಸಾರಿಕ ಜೀವನ ಚೆನ್ನಾಗಿರುತ್ತಾ? ಏನರ್ಥ, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ 5 ತಾಲೂಕುಗಳ ಬಗ್ಗೆ ನೀವು ಹಗರಣಗಳು ಮಾಡಿದ್ರೆ ಅಂತ ಹೇಳ್ಬಿಟ್ಟು ಮನವಿಗಳು ಕೊಟ್ಟಿದ್ದಾರೆ, ಹೋರಾಟಗಳು ಮಾಡಿದ್ದಾರೆ. ತಲಾ ಒಂದೊಂದು ತಾಲೂಕಿಗೆ ಏನು ಕೊಡಬೇಕು ಹೇಳಿ ನಾನು ಕೊಡ್ತೀನಿ, ದಯವಿಟ್ಟು ಇದನ್ನೇ ಇಲ್ಲಿಗೆ ಕೈಬಿಡಿ ಅಂತ ಕೇಳಿದ್ರು. ನಾನು ಆಗ ನಿನಗೆ ಮೊದಲು ಅವರನ್ನು ಅಮಾನತು ಮಾಡಿ, ಅದೇ ನನಗೆ ವರದಾನ ಅಂತ ಹೇಳಿದ್ರು. ಅಂತ ನೀತಿಗೆಟ್ಟ ಅಧಿಕಾರಿ ನೀನು, ಲಜ್ಜೆಗೆಟ್ಟ ಅಧಿಕಾರಿ ಅಂತ ಹೇಳ್ತೀನಿ, ನಿರುದ್ಧ ಅಧಿಕಾರಿ. ನಿನ್ನ ವಿರುದ್ಧವಾಗಿ ನನ್ನ ಹೋರಾಟ ಇಲ್ಲಿಗೆ ನಿಲ್ಲದು. NS Balachandra, Manjunath Palegar, Vasudha Padma, ನೀವು ಕೇಂದ್ರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥವ್ರು. ನಿಮ್ಮ ವಿರುದ್ಧವಾಗಿ ನನ್ನ ಹೋರಾಟ ಕೋಲಾರ ಜಿಲ್ಲೆಯ ಪಶುವೈದ್ಯ ಇಲಾಖಾಧಿಕಾರಿಗಳ ವಿರುದ್ಧ ಯಾವ ರೀತಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀನೋ ಅದೇ ರೀತಿಯಾದಂಥ ಹೋರಾಟಗಳು ನಿಮ್ಮ ವಿರುದ್ಧವಾಗಿ ಮುಂದುವರಿತಂತ ಬಿಟ್ಟು ನಾನು.